ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರೇಣುಕಾ. ಇವತ್ತು ನಿಜವಾಗ್ಲೂ ಶಾಕಿಂಗ್ ಸುದ್ದಿ ಏನಪ್ಪ ಅಂತಂದರೆ, ನಿಜವಾಗ್ಲೂ ಶಾಕಿಂಗ್ ಸುದ್ದಿ, ಇದು ಆಘಾತಕಾರಿ ಅಂತ ವಿಷಯ. ಏನಪ್ಪ ಅಂತಂದರೆ, ಇವತ್ತು ಬೆಳಗ್ಗೆ ಬೆಳಗ್ಗೆ ಸುದ್ದಿ ಬಂದಿದೆ. ಏನಪ್ಪ ಅಂತಂದರೆ, BPL ಕಾರ್ಡನ್ನು ತೆಗೆದು ಹಾಕಿದಾರಂತೆ. BPL card 10,000ಕ್ಕಿಂತ ಹೆಚ್ಚು BPL ಕಾರ್ಡನ್ನು ತೆಗೆದು ಹಾಕಿದ್ದಾರೆ. APL ಕಾರ್ಡ್ಗೆ BPL ಕಾರ್ಡನ್ನು APL ಕಾರ್ಡಿಗೆ ಇದು ಮಾಡಿದಾರಂತೆ. ಸೊ BPL ತುಂಬ ಜನದ್ದು 10,000ಕ್ಕಿಂತ ಹೆಚ್ಚಾಗಿ ತೆಗೆದುಹಾಕಿದ್ದಾರೆ. ಅದು APL ಕಾರ್ಡಾಗಿ ಬದಲಾಗಿದೆ ಅಂತೆ. ನಿಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬಾಗಲಕೋಟೆ, ಬಿಜಾಪುರ ಇಂಥ ಹಲವಾರು ಕಡೆ BPL ಕಾರ್ಡನ್ನು APL ಆಗಿ ಮಾಡಿದಾರಂತೆ. ತುಂಬ ಜನ ತೆಗೆದು ಹಾಕಿದ್ದಾರೆ. ತುಂಬ BPL ಕಾರ್ಡನ್ನು ತೆಗೆದುಹಾಕಿದ್ದಾರೆ. ತುಂಬ ಜನದ್ದು BPL card ತೆಗೆದುಹಾಕಿದ್ದಾರೆ. ನೋಡಿ, ಇದು ನಿಜವಾಗ್ಲೂ ಆಘಾತಕಾರಿ ವಿಷಯ. ಯಾಕಂತಂದರೆ ತುಂಬ ಜನ ಬಡವರ ಮೇಲೆ, ಬಡವರ ಹೊಟ್ಟೆ ಮೇಲೆ ಇದು ಹೊಡೆದಂಗೆ ಆಗುತ್ತೆ. ಯಾಕಂದರೆ ಈ ಹಲವಾರು ಕಾಂಗ್ರೆಸ್ ಇದು ಫ್ರೀ ಕೊಟ್ಟು ಈಗ BPL ಕಾರ್ಡನ್ನೇ ತೆಗೆದಾಕ್ತೀವಿ ಅಂದರೆ ಇದು ಎಷ್ಟು ನಿಜವಾಗ್ಲೂ ಆಘಾತಕಾರಿ ವಿಷಯ. ಎಷ್ಟೋ ಜನ ಬಡವರು ಇದೇ BPL card ಮೇಲೆ ಬದುಕ್ತಾ ಇದ್ದಾರೆ. ಆದರೆ ಇದು ಯಾಕೆ ಈ ಥರ ಮಾಡ್ತಿದ್ದಾರೋ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ದಯವಿಟ್ಟು ನಿಮ್ಮ BPL card ಹೋಗಿ ಚೆಕ್ ಮಾಡಿಸ್ಕೊಂಬನ್ನಿ. ಇವತ್ತೆಲ್ಲ ನೋಡಿದೆ ನಾನು, ಅದು ಯಾವುದೋ ಊರಲ್ಲಿ BPL card ತೊಗೊಂಡೋಗಿ ರೇಷನ್ ತರಕ್ಕೆ ಹೋದರೆ, ಇಲ್ಲ ನಾವು ಕೊಡೋದಿಲ್ಲ, ಅವ್ರು ಹೆಬ್ಬೆಟ್ಟು ಕೊಟ್ಟರು ಇಲ್ಲ ಬರ್ತಿಲ್ಲ ನಿಮ್ಮದು, ನೀವು ಅಲ್ಲಿ ಹೋಗಿ ಸಹಿ ಮಾಡಿಸ್ಕೊಂಬರ್ರಿ, ಇಲ್ಲಿ ಹೋಗಿ ಸಹಿ ಮಾಡಿಸ್ಕೊಂಬರ್ರಿ, ಇಲ್ಲ ಅಲ್ಲಿ ಹೋಗಿ ಕೇಳ್ಕೊಂಬರ್ರಿ, ನೀವು ಇಲ್ಲಿ ಹೋಗಿ ಕೇಳ್ಕೊಂಬರ್ರಿ, ಅಂದ್ರೇ ನಾವು ರೇಷನ್ ಕೊಡ್ತೀವಿ, ಇಲ್ಲ ಅಂದರೆ ಕೊಡಲ್ಲ ಅಂತ ಈ ಥರ ಎಲ್ಲ ಮಾತಾಡ್ತಿದ್ದಾರಂತೆ. ಸೊ ಪಾಪ ಯಾವ ಹೆಣ್ಮಕ್ಳು ಎಷ್ಟೋ ಜನ ರೇಷನ್ ಅಕ್ಕಿ ಇಲ್ಲದೆ ಪರದಾಡ್ತಿ ಇದು ಮಾಡ್ತಿದ್ದಾರೆ. ಸೊ ದಯವಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ BPL APL ಆಗಿದೆಯಾ ಅಥವಾ BPL ಇದೆಯಾ, ನೀವು ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ಇದು ನಿಜವಾಗ್ಲೂ BPL ಕಾರ್ಡನ್ನ ತೆಗೆದುಹಾಕೋದು ಸರಿ ಅಲ್ಲ. ಇನ್ನು ಏನೋ ತೆಗೆದುಹಾಕ್ಬೋದು. ಎಷ್ಟೊಂದು ಜನ, ತುಂಬ ಜನ BPL ಕಾರ್ಡ್ನಿಂದನೇ ಬದುಕ್ತಾ ಇದ್ದಾರೆ. ಚೆಕ್ ಮಾಡ್ಕೊಳ್ಳಿ. Thank you friends.